ನಮಸ್ಕಾರ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಚೆನ್ನಾಗೇ ಇರ್ತೀನಿ. ಇವತ್ತು ನಾಗರ ಪಂಚಮಿ. ಇಲ್ಲಿ ತೋರಿಸು, ಕಡುಬು ಎಲ್ಲ ಆಗಿದೆ. ಎಲ್ಲ
ಕೆಲವು ಜನ ಒಂದು ಸತಿ ಎರಡು ಸತಿ manthralaya ಕ್ಕೆ ಹೋಗ್ಬಿಟ್ಟು ರಾಯರ ಮೇಲೆ ವಿಶ್ವಾಸನೇ ಕಳ್ಕೊಂಬಿಡ್ತಾರೆ. ಇಲ್ಲಿ ಒಬ್ಬರು ಸುಮಾರು ವರ್ಷದಿಂದ ಇದ್ದಾರೆ, ಅವ್ರ ಸ್ಟೋರಿ ನೋಡಿ. ಎಲ್ಲ ಆದಮೇಲೆ manthralaya ಕ್ಕೆ ರೆಡಿಯಾಗಿ manthralaya ಕ್ಕೆ ಹೋಗಬೇಕಾಗಿತ್ತು ನಾಗರ ಪಂಚಮಿ ಆದ್ದರಿಂದ. ಅಲ್ಲಿ ಇವತ್ತು ನಾಗ ದೇವ್ರ ಕಲ್ಲುಗಳಿರುತ್ತೆ ಅಲ್ವಾ, ಅಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಆ ದೇವರಿಗೆ ಬೆಳ್ಳಿದು ಪ್ರಭಾವಳಿ ಎಲ್ಲ ಹಾಕಿ manthralaya ದಲ್ಲಿ.
ದೋಸೆ ಹಿಟ್ಟು ಕಲಿಸ್ಬೇಕು. ಅಂದರೆ ದೋಸೆಗೆ ಹಿಟ್ಟು ಒಡ್ಸ್ಕೊಂಬಂದಿದ್ದೀನಿ ಇಲ್ಲಿ ನೋಡಿ. ಈ ಥರ ಒಡ್ಸ್ಕೊಂಬಂದ್ಬಿಟ್ಟು ಇಟ್ಕೊಂಡ್ಬಿಟ್ರೆ ದೋಸೆ ಗರ್ಗರಿಯಾಗಿ ಬರುತ್ತೆ ಅಂದ್ಬಿಟ್ಟು. ಯಾರೋ ಈ ಕ್ಯಾಪ್ ಈ ಥರ ಹಾಕಿದ್ದಾರೆ. ಅಯ್ಯೋ, ಗಟ್ಟಿ ಮಾಡಿಬಿಟ್ಟಿದ್ದಾರೆ, ಒಳಗಡೆ ತುರುಕಿ ಕಲ್ಲು ಥರ ಆಗೋಗಿದೆ. ಈ ಥರ ಒಡ್ಸ್ಕೊಂಬಂದು ಇಟ್ಕೊಂಡ್ಬಿಟ್ರೆ ಅರ್ಜೆಂಟಾಗಿ ಬೇಕಾದಾಗ ನೆನೆಸ್ಬಿಟ್ಟು ಮಾಡಿಕೊಂಡ್ರೆ ಹೋಟ್ಲಲ್ಲಿ ಮಸಾಲೆ ದೋಸೆ ಬರುತ್ತೆ ನೋಡಿ, ಅದೇ ಥರ ಗರ್ಗರಿಯಾಗಿರುತ್ತೆ. ಏನು ಹಾಕೋದೇ ಏನು ಬೇಡ. ಮಾಮೂಲಿ ನೀವು ನಾವೆಲ್ಲ ದೋಸೆಗೆ ಯಾವ ಥರ ಹಾಕ್ತೀವೋ ಅದೇ ಥರ ಮಿಷಿನಲ್ಲಿ ಒಡ್ಸ್ಕೊಂಬಂದು, ಇದು ಎಲ್ರಿಗೂ ಗೊತ್ತಿರ್ಬೋದೇನೋ, ನಾನು ಯಾರಿಗೂ ಗೊತ್ತಿಲ್ಲ ಅಂದ್ಬಿಟ್ಟು ನಾನು ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ ಬಿಡಿ, ಆದರೂ ಒಂದು
ನಾನು manthralaya ಕ್ಕೆ ಹೋದಾಗ ವಿಷಯ ಗೊತ್ತಾಯಿತು. ಆ ನೀರಲ್ಲಿ ಮೂರು ಜನ ಹುಡುಗರು ಕೊಚ್ಕೊಂಡೋಗಿದ್ರಲ್ವ, ಅದ್ರ ಜೊತೆಗೆ ಒಬ್ಬರು ಹೆಂಗಸು ಹಂಗೆ ಕೊಚ್ಕೊಂಡೋಗಿದ್ರಂತೆ ನೀರಲ್ಲಿ ಬಿದ್ದು. ಆಮೇಲೆ ಅದು ಸ್ವಲ್ಪ ದಿವಸ ಆದಮೇಲೆ ಕೊಚ್ಕೊಂಡು ಬಂದು ದಡದಲ್ಲಿ ಹಾಕಿತ್ತಂತೆ. ಅವರು ತುಂಬ ದಪ್ಪ ಆಗೋಗಿದ್ರಂತೆ. ಮೈ ಮೇಲೆ ಒಡವೆಗಳೆಲ್ಲ ಏನಿರಲಿಲ್ಲ ಮೇಡಮ್, ಕಿತ್ಕೊಂಡ್ಬಿಟ್ಟಿದ್ರು ಅಂತ ಪಕ್ಕದಲ್ಲಿರೋರು ಮಾತಾಡ್ತಾಯಿದ್ರು. ಅವರು ಬಂದು ಈ ಮೈಸೂರು ಕಡೆಯವ್ರು ಇರ್ಬೋದು ಅಂತ ಹೇಳ್ತಾಯಿದ್ರು. ಆಮೇಲೆ ನದಿ ಕಡೆ ಯಾರನ್ನೂ ಸ್ನಾನ ಮಾಡೋಕ್ಕೆ ಅನ್ ಬಿಟ್ಟಿದ್ದರು, ಒಂದು ಶವರ್ ಥರ ಹಾಕಿದ್ರು. ನದಿ ಒಳಗಡೆ ಬಿರ್ ಬಿಡ್ತಾ ಇರಲಿಲ್ಲ, ಸೈಡಲ್ಲಿ ಬಿಡ್ತಾಯಿದ್ರು. ಅಲ್ಲಿ ಮಾಡಿಕೊಂಡು ಕೆಲವು ಜನ ಬರ್ತಾಯಿದ್ರು. ತುಂಬ ಸ್ಟ್ರಿಕ್ಟಾಗಿದ್ದರು.
ಸಾಕು.
ನಾವು ರಾತ್ರಿ ಆಗಿತ್ತು ಮನೆ ಬಿಡೋ ಅಷ್ಟೊತ್ತಿಗೆ. ಬಿಟ್ಟು K S R T C ಬಸ್ಸಲ್ಲಿ ಹೋದ್ವಿ. ಇಲ್ಲಿ ರಾತ್ರಿ ಎಂಟು ಗಂಟೆಗೆ ಬಿಟ್ಟರೆ ಅಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ತಲುಪೋಂಗೆ ಆಯಿತು. ಮತ್ತು ಹಂಗೆ ಅಲ್ಲೇ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಬಂದ್ವಿ.
ಒಂದು ಗ್ಲಾಸ್ ಹಿಟ್ಟಿಗೆ ಎರಡು ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಲಸಿ ದೋಸೆ ಒಯ್ಯಿರಿ, ತಿನ್ನಿರಿ.
ಪೂಜೆ ಎಲ್ಲ ಆದಮೇಲೆ ಅಲ್ಲಿ manthralaya ದಲ್ಲಿ ಕೂತ್ಕೊಂಡಿದ್ದಾಗ ಒಬ್ಬರು ಬಂದರು. ಅವರು ಸುಮಾರು ಎರಡು ವರ್ಷದಿಂದ ಅಲ್ಲೇ ಇದ್ದಾರಂತೆ ಸೇವೆ ಮಾಡಿಕೊಂಡು. ಅವ್ರಿಗೆ ಅವರು ಹೇಳ್ತಾಯಿದ್ರು, ನನಗೆ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು. ಅವರಿಗೆ ಜೀವನದಲ್ಲಿ ಏನೇನೋ ಘಟನೆಗಳು ನಡೆದೋಗಿದೆ, ಅದು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ದೊಡ್ಡ ಮೇಜರ್ ಆಕ್ಸಿಡೆಂಟ್ ಬೇರೆ ಆಗೋಗಿದೆ, ವಯಸ್ಸಾಗಿದೆ, ಎಪ್ಪತ್ತೈದು ವರ್ಷ ಆಗಿದೆ. ಅವರು ಎತ್ಕೊಂಡು ಅವು ಆ ಮಕ್ಕಳೆಲ್ಲ ಎತ್ಕೊಂಬಂದು ಅಲ್ಲಿ manthralaya ದಲ್ಲಿ ಬಿಟ್ಟಿದ್ದರು. ಅವ್ರಿಗೆ ಪೊಲೀಸ್ ಕಂಪ್ಲೇಂಟು ಈ ಎಲ್ಲ ಆಗಿ ಮನೆ ಪ್ರಾಬ್ಲಮ್ಗಳಲ್ಲಿ ಸಿಕ್ಕಾಕ್ಕೊಂಡು ಆ ಪೊಲೀಸ್ ಕಂಪ್ಲೇಂಟೆಲ್ಲ ಆಗಿ ಮನೇಲಿ ನೆಮ್ಮದಿ ಇರಲ್ಲ ಅಂತ ಎತ್ಕೊಂಬಂದು manthralaya ದಲ್ಲಿ ಬಿಟ್ಟಿದ್ದರು. ಸೊ ಅವ್ರು ಹೇಳ್ತಾಯಿದ್ರು, ನನ್ನ ಕಾಲೆಲ್ಲ ಆಕ್ಸಿಡೆಂಟಾಗಿ ಈ ಥರ ಆಗೋಗಿತ್ತು, ಇವಾಗ ಆಗುತ್ತೆ, ಕೈ ಮಾತ್ರ ಎತ್ತಕ್ಕಾಗ್ತಾಯಿಲ್ಲ, ನಾನು ಸುಳ್ಳು ಹೇಳಬಾರ್ದು, ನನ್ಗೆ ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಿದ್ದಾರೆ ಅಂತ ಇನ್ನೂ ಹಂಚ್ಕೊಂಡ್ರು. ಅದು ಇನ್ನೊಂದು ವಿಡಿಯೋದಲ್ಲಿ ಬೇಕಾದರೆ ಹೇಳ್ತೀನಿ, ನಿಮ್ಗೆ ಬೇಕಾದರೆ ಕಮೆಂಟಲ್ಲಿ ಹೇಳಿ. ಅವ್ರನ್ನ ವಿಡಿಯೋ ಮಾಡೋಕ್ಕೋದ್ರೆ ಬೇಡ ಬೇಡ, ನಾನು ಎಲ್ಲರಿಗೂ ಗೊತ್ತಾಗೋಗ್ಬಿಡುತ್ತೆ, ಆಮೇಲೆ ಏನೇನೋ ಪ್ರಾಬ್ಲಮ್ಗಳಾಗ್ಬಿಡುತ್ತೆ, ಬೇಡ ಬೇಡ ಅಂದರು. ಸರಿ ಅಂತ ಇಲ್ಲ ಏ ಅಂದ್ಬಿಟ್ಟು ನಾನು ಮಾಡೋಲ್ಲ ಬಿಡಿ ಅಂದ್ಬಿಟ್ಟು ಬರೀ ಅವ್ರು ಮಾತಾಡೋದನ್ನು ಕೇಳಿಸ್ಕೊಂಡು ಇದ್ದೆ. ಮಕ್ಕಳು ಬೈತಾರಂತೆ, ಮನೆಯಲ್ಲಾಗಿದ್ದನ್ನು ಪ್ರಪಂಚಕ್ಕೆಲ್ಲ ತಿಳಿಯೋಂಗೆ ಮಾಡಿಬಿಡ್ ಮಾಡಿಬಿಟ್ಟಿದೀಯಾ ಅಂತ ಬೈತಾರೆ, ಬೇಡ ವಿಡಿಯೋ ಮಾಡಬೇಡಿ ಅಂದರು. ಸರಿ ಅಂದ್ಬಿಟ್ಟು ನಾನು ಮಾಡಲಿಲ್ಲ. ಅಂದರೆ ಅವ್ರ ಲೈಫಲ್ಲಿ ದೊಡ್ಡ ದೊಡ್ಡ ಘಟನೆಗಳಾಗ್ಬಿಟ್ಟಿದೆ.
ಇದು ನಾಗಪಂಚಮಿಯ ನಾಗಪಂಚಮಿ ಆಯ್ತಲ್ವಾ, ಅದಕ್ಕೆ ಇಲ್ಲಿರೋ ದೇವ್ರಿಗೆ ಬೆಳ್ಳಿದು ಹಾಕಿದ್ದಾರೆ.
ಆ ತಾಯಿಗೆ ಆಟೋದಲ್ಲಿ ಹೋಗ್ತಾ ಇದ್ದಾಗ ದೊಡ್ಡ ಲಾರಿ ಬಂದು ಗುದ್ದುಬಿಟ್ಟು ಬಿದ್ದೋಗಿ ಮಗ ಆ ತಾಯಿ ಬಿದ್ದೋಗ್ಬಿಟ್ಟು ಬಾಡಿಯಲ್ಲಿ ತುಂಬ ಪಾರ್ಟ್ಸು ಮುರಿದೋಗ್ಬಿಟ್ಟಿದೆ. ಅದೊಂದು ಮತ್ತು ಮಗಂದೊಂದು ಸ್ಟೋರಿ.
ಮಗ ಬೇರೆ ಜೈಲ್ಗೆ ಹೋಗಿದ್ದಾನೆ, ಏನೋ ತಪ್ಪು ಮಾಡಿರೋದು ಅದೊಂದು ಬೇರೆ ಹೇಳ್ಕೊಂಡು, ನಾನು ಇಲ್ಲಿ ನೆಮ್ಮದಿಯಾಗಿದ್ದೀನಿ ರಾಯರ ಮಠದಲ್ಲಿ, ನಾನು ಅಲ್ಲಿದ್ದಿದ್ದರೆ ಜನರು ಬಾಯಿಗೆ ಸಿಕ್ಕಾಕ್ಕೊಂಡು ಏನಾದರೂ ಆಗಿಬಿಡ್ತಾಯಿದ್ದೆ, ನಾವು ಮಾಡದಿರೋ ತಪ್ಪಿಗೆ ನಾವ್ಯಾಕೆ ಶಿಕ್ಷೆ ಅನುಭವಿಸ್ಬೇಕು ಅಂದ್ಬಿಟ್ಟು ಕೂತ್ಕೊಂಡು ರಾಯರನ್ನ ನೆನೆಸ್ಕೊಂಡು ಇದ್ದರು. ಸುಮಾರು ವರ್ಷದಿಂದ ಇದ್ದಾರಂತೆ. ನಾನು ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರು ಅಲ್ಲೇ ಇರೋದು. ಹಾಗಾಗಿ ಅವ್ರಿಗೆ ನಾನು ಸ್ವಲ್ಪ ಪರಿಚಯ ಆಯಿತು. ಹಾಗೇ ಅವ್ರ ಬ ಜೀವನದಲ್ಲಿ ನಡೆದ ಘಟನೆ ಎಲ್ಲ ಹೇಳ್ಕೊಂಡ್ರು. ನಾನು ಸುಳ್ಳು ಹೇಳ್ಬಾರ್ದು, ನನಗೆ ರಾಘವೇಂದ್ರ ಸ್ವಾಮಿ ತುಂಬ ಒಳ್ಳೇದು ಮಾಡಿದ್ದಾರೆ. ಕಾಲು ಕೆಳಗಡೆಯಿಂದ ಹಿಡಿದು ಮೇಲೆವರೆಗೂ ಆ್ಯಕ್ಸಿಡೆಂಟ್ ಆಗಿ ಆಪ್ರೇಷನ್ ಮಾಡಿದ್ದಾರೆ ಆ ತಾಯಿಗೆ. ಇವಾಗ ಓಡಾಡ್ತಾರೆ ಚೆನ್ನಾಗಿ. ಅವ್ರ ಕೆ ಮಗನೂ manthralaya ದಲ್ಲೇ ಕೆಲಸ ಮಾಡ್ತಾಯಿರೋದು. ಅಂದರೆ ಈ ಜ್ಯೂಸ್ ಸೋಡಾ ಹಾಕ್ತಾರೆ ಆ ಥರ ಅಂಗಡಿಗಳಲ್ಲಿ. ಅವರು ಈಗ ನಾನು ಬಟ್ಟೆ ಒಗೆಯೋದು ಎಲ್ಲ ಬಲಗೈ ಆಗೋದಿಲ್ಲ, ಲೈಟಾಗಿ ಆಗುತ್ತೆ ಅಷ್ಟೇ, ಕಾಲಾಗುತ್ತೆ. ಇನ್ನು ಈ ಕೈಯೊಂದು ಸರಿ ಹೋಗಬೇಕು, ರಾಘವೇಂದ್ರ ಸ್ವಾಮಿ ಇದ್ದಾರೆ ನನ್ನನ್ನು ನೋಡ್ಕೊತಾರೆ ಬಿಡಿ ಅಂತ ಹೇಳ್ತಾಯಿದ್ರು. ತುಂಬ ನೆಮ್ಮದಿಯಾಗಿದ್ದೀನಿ. ಕೋಟ್ಯಾಧೀಶ್ವರರು ಅವರು. ಅಯ್ಯಪ್ಪ, ಎಲ್ಲ ಕಳ್ಕೊಂಡು ಏನೇನೋ ಅವ್ರ ಜೀವನದ ಘಟನೆಗಳು ಎಲ್ಲ ಹಂಚ್ಕೊತಾಯಿದ್ರು. ಅದಕ್ಕೆ ಅವರು ವಿಡಿಯೋ ಮಾಡಬೇಡಮ್ಮ, ನನ್ನ ನನ್ನ ತೋರಿಸಿದ್ರೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳ್ತಾಯಿದ್ರು.
ಹೌದು, ಮೂರು ತಿಂಗಳ ಮೊದಲು ಮಾಡಬೇಕು. ಮುಂದೆ ಮೂರು ತಿಂಗಳ ಮೊದಲು ಮಾಡಬೇಕು. ಎಷ್ಟೊತ್ತಿಗೆ?
ಇದನ್ನೇ ಪರಿಮಳ ಪ್ರಸಾದ ಪ್ಯಾಕಿಂಗ್ ಅನ್ನೋದು. ರಾಯರ ಸೇವೆ ಪರಿಮಳ ಪ್ರಸಾದ ಪ್ಯಾಕಿಂಗ್ ಮಾಡ್ತಾರೆ ಅನ್ನೋದು ಒಂದು ಇದೆ ನೋಡಿ. ಅದು ಈ ಥರನೇ ಒಂದು ಕವರ್ಗೆ ನಾಲ್ಕು ಹಾಕ್ ಬರ್ಪಿ ಹಾಕಿ ಪ್ಯಾಕ್ ಮಾಡಬೇಕಾಗತ್ತೆ. ಈ ಇದು ಪ್ಲಾಸ್ಟಿಕ್ ರಹಿತವಾದದ್ದಂತೆ ಈ ಕವರು, ಅದರ ಮೇಲೆ ಬರೆದಿದ್ರು ಇದು ಪ್ಲಾಸ್ಟಿಕ್ ಕವರ್ ಅಲ್ಲ ಅಂತ.
ಅದೇ ಅದಕ್ಕೆ ಡೇಟ್ ಆಫ್ ಜಾಯ್ನಿಂಗು ಎಕ್ಸ್ಟೆಂಡ್ ಮಾಡ್ಕೊಂಬಿಟ್ಟೆ. ಎಕ್ಸ್ಟೆಂಡ್ ಮಾಡ್ಕೊ. ಹಾಂ, ಹ್ಞೂ, ಮಾಡ್ತೀನಿ ಮಾಡ್ತೀನಿ. ನನಗಿನ್ನ ಹೆಚ್ಚಿಗೆ ನಿನ್ನ ಟೆನ್ಷನ್ ಸಿಕ್ಕೈತೆ ನೋಡು.
ಅಲ್ಲಿ ನೋಡಿ, ಕೈಯಲ್ಲಿ ನೋವ್ದಿರೋರು ನಿಂತ್ಕೊಂಡು ಪ್ಯಾಕಿಂಗ್.
ಹೇಳಿ ಹೇಳ್ತೀನಿ, ನಿನಗೆ ಹೇಳ್ತೀನಿ.
ಬಸ್ ಹತ್ತಿ ರಾಯಚೂರು ಕಡೆ ಹೋಗ್ತಾ ಇದ್ದೀವಿ. ಬಾರ್ಡ್ರ್ವರೆಗೂ ಟಿಕೆಟು ಮೂವತ್ತೇಳು ರೂಪಾಯಿ. ಅಲ್ಲಿಂದ ಆಧಾರ್ ಕಾರ್ಡ್.